Kudla ಸಾಂಸ್ಕೃತಿಕ ಪ್ರತಿಷ್ಠಾನ ಹಾಗೂ ಜಿಲ್ಲಾಡಳಿತದ ಸಹಕಾರದೊಂದಿಗೆ ಜನವರಿ 18ರಿಂದ 22ರವರೆಗೆ 5 ದಿನಗಳ ಕಾಲ ನಗರದಲ್ಲಿ Mangalore ಸ್ಟ್ರೀಟ್ ಫುಡ್ ಫಿಯೆಸ್ಟಾ ನಡೆಯಲಿದೆ. ಮೊದಲ ದಿನದ ಆಕರ್ಷಣೆಯಾಗಿ Dolly Chaiwala ಪಾಲ್ಗೊಳ್ಳಲಿದ್ದಾರೆ. ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಇವರ ವಿಡಿಯೋ ವೈರಲ್ ಆಗಿದ್ದು, ಜನವರಿ 18ರಂದು ಮಂಗಳೂರಿನಲ್ಲಿ ಸಿಗುತ್ತೇನೆ, ಮಜಾ ಕರೆಂಗೆ, ಚಾಯ್ ಪಿಯೆಂಗೆ ಎಂದು ಪೋಸ್ಟ್ ಮಾಡಿದ್ದಾರೆ. Dolly Chaiwala ತನ್ನ ವಿಶಿಷ್ಟ ಶೈಲಿಯ ಚಹಾ ತಯಾರಿಕೆಯಿಂದಲೇ ಬಹಳಷ್ಟು ಫೇಮಸ್ ಆಗಿದ್ರು. ಸೋಷಿಯಲ್ ಮೀಡಿಯಾದಲ್ಲೂ ಬಹಳಷ್ಟು ಆಕ್ಟಿವ್ ಇದ್ರು. ಕೋಲಿನಂತಿರುವ ಸಪೂರ ಶರೀರ, ಕೋಟ್ ಧರಿಸಿ ಕೊರಳಿಗೆ ಗೋಲ್ಡ್ ಚೈನ್ ಹಾಕಿ ಮಿರುಗುವ ಈತನ ಚುರುಕಿನ ನಡೆ, ಎತ್ತರದಿಂದ ಚಹಾವನ್ನ ಗ್ಲಾಸಿಗೆ ಸುರಿಸುವಂತಹ ಒಂದು ಶೈಲಿಗೆ ಜನರು ಫುಲ್ ಫ್ಯಾನ್ ಆಗಿದ್ರು. ಹಾಲಿನ ಪ್ಯಾಕೆಟ್ ಅನ್ನ ಬಿಡಿಸಿ ಒಲೆಯಲ್ಲಿ ಟೀ ಪಾಟ್ಗೆ ಸುರಿಯೋದು, ಅದನ್ನ ಎರಡು ಕೈಯಲ್ಲಿ ಗ್ರಾಹಕರಿಗೆ ಕೊಡೋದು ಬಹಳಷ್ಟು ಆಕರ್ಷಣೀಯವಾಗಿ ಕಾಣುತ್ತೆ. ಇದೇ ಕಾರಣಕ್ಕಾಗಿ ಈತನ ವಿಡಿಯೋ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಫೇಮಸ್ ಆಗಿತ್ತು. ಹಾಗಾಗಿ ಈ Dolly Chaiwala ಮಂಗಳೂರಿನಲ್ಲಿ ನಡೆಯುವಂತಹ ಅತಿ ದೊಡ್ಡದಾಗಿರುವಂತಹ ಫಿಯಾಸ್ಟಾಗೆ ಆಗಮಿಸಲಿದ್ದಾರೆ.
मैं nagapura का Dolly Chaiwala 18 जनवरी को कुंडला सांस्कृतिक प्रतिष्ठान द्वारा आयोजित स्ट्रीट फूड फेस्टा में शामिल होने आ रहा हूँ। इस अद्भुत आयोजन में आप सभी जरूर आए। तो मिलते हैं 18 जनवरी को, मजा करेंगे और चाय पिएंगे, स्वादिष्ट व्यंजनों का आनंद लेंगे और ढेर सारी यादें बनाएंगे।
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.